ಬಿರುಸಿನಿಂದ ಮತದಾನ ಚುರುಕುಗೊಂಡಿದೆ ಇವಾಗ, ಏನು ಹೇಳ್ತೀರಾ?
ಸರ್, ಇವತ್ತು ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತಾ ಇದೆ. ಮತ್ತೊಮ್ಮೆ ಮೋದಿಯನ್ನು ಪ್ರಧಾನಿ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಎಲ್ಲ BJP ಕಾರ್ಯಕರ್ತರು ಮತ್ತು ಭಾರತೀಯ ಎಲ್ಲ ಪ್ರತಿಯೊಬ್ಬ ಪ್ರಜೆದು ಆಗಿದೆ ಅಂತ ನಮ್ಮ ಭಾವನೆ ಇದೆ. ಇವತ್ತೇನು ಚುನಾವಣೆ ನಡೀತಿದೆ, ಪ್ರತಿಯೊಬ್ಬರು 100ಕ್ಕೆ 100 ಮತದಾನ ಆಗ್ತಕ್ಕದ್ರಲ್ಲಿ ಒತ್ತು ಕೊಡುವಂಥ ಅವಶ್ಯಕತೆ ಇದೆ. ನಮ್ಮ ಏನಿದೆ, ನಮ್ಮ ನಾಯಕರನ್ನ ಆಯ್ಕೆ ಮಾಡ್ತಕ್ಕಂಥ ಸುದಿನ ಈ ದಿನ. ಈ ದಿನದಲ್ಲಿ ನಮ್ಮ ನಮ್ಮ ಮತದಾನದ ಹಕ್ಕೇನಿದೆ, ಪ್ರತಿಯೊಬ್ಬರು ಮಿಸ್ ಮಾಡದೇ ಇದ್ದಂಗೆ ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬೇಕು. ಎಲ್ಲರೂ ಮತದಾನದ ಹಕ್ಕನ್ನು ಚಲಾಯಿಸಿ ಯಾವುದೇ ಪಕ್ಷಕ್ಕೆ ಕೊಟ್ಟಿರಲಿ, ಆದರೆ ದೇಶದ ಪ್ರಗತಿಗೆ ಮತ್ತು ಏಳಿಗೆಗೆ ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಈ ಸುಸಂದರ್ಭದಲ್ಲಿ ಎಲ್ಲರೂ ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸೋಣ. ಇನ್ನೊಮ್ಮೆ ಭವ್ಯ ಭಾರತದ ಕನಸನ್ನು ನನಸಾಗಿಸೋಣ ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ ಸರ್.
ನಮಸ್ಕಾರ. ಮತದಾನ ಬಿರುಸಿನಲ್ಲಿ ನಡೀತಾ ಇದೆ. ನಮ್ಮ ಬೂತ್ಗಳಲ್ಲೆಲ್ಲ ಜನಗಳು ಎಲ್ಲ ಜನ ಸ್ಪಂದಿಸ್ತಾ ಇದ್ದಾರೆ. ದೇಶಕ್ಕಾಗಿ BJP, BJPಗಾಗಿ ಮೋದಿ, ಮೋದಿಯನ್ನು ಬೆಂಬಲಿಸಿ. Thank you.